ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಹೊಸದಾಗಿ ಈ ಚಾನಲ್ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಭಗವಂತನ ಆಶೀರ್ವಾದಕ್ಕೆ, ಕೃಪೆಗೆ ಪಾತ್ರರಾಗೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಬನ್ನಿ ಇವತ್ತಿನ ಅಮೃತ ಸಿದ್ಧಿ ಯೋಗದ ವಿಶೇಷ ವಿಡಿಯೋವನ್ನ ಆರಂಭ ಮಾಡ್ತಾ ಇದ್ದೀನಿ. ಇದೇ ನೋಡಿ, ಮಾರ್ಚ್ ಹತ್ತೊಂಬತ್ತಕ್ಕೆ ಮತ್ತು ಇಪ್ಪತ್ತಕ್ಕೆ ಬುಧವಾರ ಗುರುವಾರ. ನೋಡಿ, ಬುಧವಾರ ಗುರುವಾರ ಅಮೃತ ಸಿದ್ಧಿ ಯೋಗ ಇದೆ. ಯಾಕೆಂದ್ರೆ ಯಾವ ದಿನ ಯಾವ ನಕ್ಷತ್ರ ಇದ್ದರೆ ಅಮೃತ ಸಿದ್ಧಿ ಯೋಗ ರೂಪುಗೊಳ್ಳುತ್ತೆ ಅನ್ನೋ ರಹಸ್ಯ ಹೇಳ್ತೀನಿ. ಅದರ ಜೊತೆಗೆ ಈ ಸಲದ ಏನು ಮಾರ್ಚ್ನಲ್ಲಿ ಹತ್ತೊಂಬತ್ತು ಇಪ್ಪತ್ತಕ್ಕೆ ಅಮೃತ ಸಿದ್ಧಿ ಯೋಗ ಇದೆಯಲ್ಲ, ವಿಶೇಷವಾಗಿ ಅವತ್ತಿನ ದಿನ ಯಾರು ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಿಸಿದಂತ ರೆಮಿಡಿಗಳನ್ನ ಮಾಡ್ತಾರೆ, ಅವತ್ತಿನ ದಿನದ ರೆಮಿಡಿ ನೂರಕ್ಕೆ ಸಾವಿರ ಪಟ್ಟು ಯಶಸ್ಸನ್ನ ಕೊಡುತ್ತೆ, ಸಾಕಷ್ಟು ಶ್ರೀಮಂತಿಕೆಯನ್ನ ಕೊಡುತ್ತೆ, ಸಾಕಷ್ಟು ಹಣದ ಹರಿವನ್ನ ತಂದು ಕೊಡುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ನೋಡೋದಕ್ಕೆ ಸರಳ ಅನಿಸಿದ್ರು ಮೇಲ್ನೋಟಕ್ಕೆ ತುಂಬಾ ಸರಳ ಅನ್ಸುತ್ತೆ, ಆದರೆ ಅತ್ಯದ್ಭುತ ಚಮತ್ಕಾರಿ ರೀತಿಯಲ್ಲಿ ಫಲಾಫಲಗಳನ್ನ ತಂದು ಕೊಡುವಂತಹ, ಯಶಸ್ಸನ್ನ ತಂದು ಕೊಡುವಂತಹ ನಮ್ಮ ರೆಮಿಡಿಯನ್ನ ನಿಲ್ಸೋದ್ ಬೇಡ, ಅದನ್ನು ಕೂಡ ಮಾಡ್ಕೊಳ್ಳಿ. ಅಮೃತ ಸಿದ್ಧಿ ಯೋಗ ಇದೇ ಮಾರ್ಚ್ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿಗಿದೆ. ಅಮೃತ ಸಿದ್ಧಿ ಯೋಗ ಅಂದ್ರೇನು ಗುರುಗಳೇ ಅಂತ ಸುಮಾರು ಜನ ವೀಕ್ಷಕರು ಕೇಳ್ತಾ ಇದ್ರು ಈಗ ಕಮೆಂಟ್ ಬಾಕ್ಸ್ ಅಲ್ಲಿ. ನೋಡಿ, ಅಮೃತ ಸಿದ್ಧಿ ಹೆಸರಲ್ಲೇ ಅಮೃತ ಇದೆ. ಆ ಅಮೃತ ಸಿದ್ಧಿ ಯೋಗ ಯಾವ ದಿನ ರೂಪುಗೊಳ್ಳುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ವೀಕ್ಷಕರೇ. ನೋಡಿ, ಹಸ್ತ ನಕ್ಷತ್ರ, ಹಸ್ತ ನಕ್ಷತ್ರ ಭಾನುವಾರ ಇದ್ರೆ ಅಮೃತ ಸಿದ್ಧಿ ಯೋಗ ರೂಪವಾಗತ್ತೆ. ಅದೇ ರೀತಿ ಮೃಗಶಿರ ನಕ್ಷತ್ರ ಸೋಮವಾರ ದಿವಸ ಮೃಗಶಿರ ನಕ್ಷತ್ರ ಬಂದ್ರೆ ಅವತ್ತಿನ ದಿನ ಅಮೃತ ಸಿದ್ಧಿ ಯೋಗ ರೂಪುಗೊಳ್ಳುತ್ತೆ. ಅಶ್ವಿನಿ ನಕ್ಷತ್ರ ಮಂಗಳವಾರದ ದಿನ ಅಶ್ವಿನಿ ನಕ್ಷತ್ರ ಬಿದ್ರೆ ಅಮೃತ ಸಿದ್ಧಿ ಯೋಗ. ಇನ್ನ ಅನುರಾಧ ನಕ್ಷತ್ರ ಬುಧವಾರದ ದಿನ ಬಿದ್ರೆ ಅಮೃತ ಸಿದ್ಧಿ ಯೋಗ.
ಪುಷ್ಯ ನಕ್ಷತ್ರ ಗುರುವಾರ ಬಿದ್ರೆ ಅದ್ಭುತ ಗುರುಪುಷ್ಯಾಮೃತ ಯೋಗ, ಸ್ವ ಸ್ವರ್ಣ ಸ್ವರ್ಣ ಬಂಗಾರದಂತ ದಿನ ನೋಡಿ. ಸ್ವಾತಿ ನಕ್ಷತ್ರ, ಕ್ಷಮಿಸಿ, ರೇವತಿ ನಕ್ಷತ್ರ, ರೇವತಿ ನಕ್ಷತ್ರ ನಕ್ಷತ್ರ ಶುಕ್ರವಾರ ಬಿದ್ರೆ ಅಮೃತ ಸಿದ್ಧಿ ಯೋಗ. ಇನ್ನ ರೋಹಿಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ ಶನಿವಾರ ಬಿದ್ರೆ ಅಮೃತ ಸಿದ್ಧಿ ಯೋಗ. ಈ ಸಲ ಮಾರ್ಚ್ ಹತ್ತೊಂಬತ್ತು ಇಪ್ಪತ್ತಕ್ಕೆ ಬುಧವಾರ ಬಿದ್ದಿರುವಂತದ್ದು ಅನುರಾಧ ನಕ್ಷತ್ರ. ಬುಧವಾರ ಮತ್ತು ಗುರುವಾರ ಎರಡೂ ದಿವಸ ಇದೆ. ಹಾಗಾಗಿ ಅಮೃತ ಸಿದ್ಧಿ ಯೋಗ ರೂಪುಗೊಳ್ತಾ ಇದೆ. ದಯಮಾಡಿ ಇಂಥ ಅವಕಾಶನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಆ ಇದನ್ನ ಇದ್ರ ಬಗ್ಗೆ ತಿಳ್ ತಿಳ್ಕೊಂಡ್ರಿ. ಹಾಗಾದ್ರೆ ಆ ಅಮೃತ ಸಿದ್ಧಿ ಯೋಗದ ದಿನ ಯಾವ ರೆಮಿಡಿಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ ವೀಕ್ಷಕರೇ. ನೋಡಿ, ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಅರಳಿ ಮರ, ಅರಳಿ ಮರದಲ್ಲಿ ಒಂದು ರೆಮಿಡಿಯನ್ನ ಮಾಡ್ಕೋಬೇಕು. ಅರಳಿ ಮರಕ್ಕೆ ಯಾಕೆ ಅಷ್ಟು ಶಕ್ತಿ ಇರುತ್ತೆ ಅಂತಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮಾತೆ ಮಹಾಲಕ್ಷ್ಮಿಯರ ಸಾಕ್ಷಾತ್ ಆವಾಸ ಸ್ಥಾನ ಅರಳಿ ಮರದಲ್ಲಿ ಇರುವಂತದ್ದು. ಹಾಗೆ ಕಲಿಯುಗದಲ್ಲಿ ನನ್ನ ಹೆಚ್ಚಿನ ಶಕ್ತಿ ಆ ಒಂದು ಅರಳಿ ಮರ ಅಶ್ವತ್ಥ ವೃಕ್ಷದಲ್ಲಿ ಇರುತ್ತೆ ಅಂತ ಶ್ರೀಕೃಷ್ಣ ಸಾಕ್ಷಾತ್ತಾಗಿ ಹೇಳಿರುವಂತದ್ದು. ಈ ಅರಳಿ ಮರ, ಅರಳಿ ಮರದ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅವತ್ತು ಅಮೃತ ಸಿದ್ಧಿ ಯೋಗ ಬುಧವಾರ ಅಥವಾ ಗುರುವಾರ ಮಾರ್ಚ್ ಹತ್ತೊಂಬತ್ತಕ್ಕೂ ಮಾಡ್ಕೋಬಹುದು, ಇಪ್ಪತ್ತಕ್ಕೂ ಮಾಡ್ಕೋಬಹುದು. ಎರಡು ದಿವಸದಲ್ಲಿ ಒಂದ್ ದಿವಸ ಏನಪ್ಪ ಮಾಡ್ಕೋಬೇಕು ನೀವು? ಅರಳಿ ಮರ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅರಳಿ ಮರದ ಎಲೆ, ಅಶ್ವತ್ಥ ವೃಕ್ಷ ಅರಳಿ ಮರದ ಎಲೆ. ಈ ಎಲೆಯನ್ನ ತಗೊಂಡ್ಬರ್ಬೇಕು. ಹಸಿರಾಗಿರ್ಬೇಕು ಎಲೆ, ಹರಿದಿರ್ಬಾರ್ದು, ಮುರಿದಿರ್ಬಾರ್ದು, ಹಳದಿ ಆಗಿರಬಾರ್ದು. ಕ್ಲೀನ್ ಆಗಿ ಹಸಿರಾದಂತಹ ಒಂದು ಅರಳಿ ಮರದ ಎಲೆಯನ್ನ ನೀವು ತಗೊಂಡ್, ಒಂದೇ ಒಂದು ಎಲೆ ಸಾಕು, ಒಂದು ಎಲೆ ತಗೊಂಬನ್ನಿ. ತಗೊಂಬಂದ್ಬಿಟ್ಟು ಏನಪ್ಪಾ ಮಾಡ್ಬೇಕು, ಈ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅರಳಿ ಮರದ ಎಲೆ, ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ ನೋಡಿ. ಈ ತರದ ಒಂದು ಅರಳಿ ಮರದ ಎಲೆಯನ್ನ ತಗೊಂಬನ್ನಿ. ತಗೊಂಬಂದ್ಬಿಟ್ಟು ಏನಪ್ಪಾ ಮಾಡ್ಬೇಕು, ಅರಳಿ ಮರದ ಎಲೆ, ಅರಳಿ ಮರದ ಎಲೆಯಲ್ಲಿ ಯಾವ ಶಕ್ತಿ ಇರುತ್ತೆ ಅಂತಂದ್ರೆ ನೋಡಿ, ಇಲ್ಲಿ ಆ ಇಲ್ಲಿ ಶಾಸ್ತ್ರಗಳಲ್ಲಿ ವರ್ಣನೆ ಇದೆ. ಅದೇನಪ್ಪಾ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮಾತೆ ಮಹಾಲಕ್ಷ್ಮಿಯ ಆವಾಸ ಸ್ಥಾನ ಇದೆ. ಅರಳಿ ಮರದ ಅರಳಿ ಮರ ಮತ್ತು ಅರಳಿ ಮರದ ಎಲೆಯಿಂದ ಯಾವ್ದಾದ್ರೂ ನೀವು ರೆಮಿಡಿಯನ್ನ ಮಾಡ್ರಿ, ಪೂಜಿಸೋದ್ರಿಂದ ಏನಾಗತ್ತೆ ಅಂದ್ರೆ ಜೀವನಕ್ಕೆ ಬಂದಂತಹ, ಬಂದು ನಿಂತಹ, ಮುಂದೆ ಬರುವಂತಹ ಕಷ್ಟಗಳನ್ನ ಅದು ನಿವಾರಣೆ ಮಾಡುತ್ತೆ. ಆಬ್ಸ್ಟ್ಯಾಕಲ್ಸ್ ಅಂದ್ರೆ ಹರ್ಡಲ್ಸ್, ಕಷ್ಟಗಳನ್ನ ನಿವಾರಣೆ ಮಾಡುತ್ತೆ. ಮತ್ತೆ ಏನಪ್ಪ ಮಾಡುತ್ತೆ ಅಂತಂದ್ರೆ ನೆಗೆಟಿವಿಟಿಯನ್ನ ದೂರ ಮಾಡುತ್ತೆ. ನೆಗೆಟಿವಿಟಿಯನ್ನ ದೂರ ಮಾಡೋದ್ರ ಜೊತೆಗೆ ಹಣಕಾಸಿನ ಆಕರ್ಷಣೆಯನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಏನಪ್ಪ ಮಾಡಿ ಅಂತಂದ್ರೆ ಅಮೃತ ಸಿದ್ಧಿ ಯೋಗದ ದಿನ ನೀವೇನು ಈ ಅರಳಿ ಮರವನ್ನ, ಅರಳಿ ಮರದ ಎಲೆಯನ್ನ ತರ್ತೀರಲ್ಲ, ಈ ಅರಳಿ ಮರದ ಎಲೆಯ ಮೇಲೆ ನಾನು ಹೇಳಿದಂತೆ ಚಿಕ್ಕದಾದಂತಹ ಒಂದು ಚಮತ್ಕಾರಿ ನೋಡಿ ಓಂ ಅಂತ ನೋಡಿ ಓಂಕಾರವನ್ನ ಬರಿಬೇಕಾಗತ್ತೆ ವೀಕ್ಷಕರೇ. ಓಂಕಾರವನ್ನ ಬರೀರಿ. ಓಂಕಾರವನ್ನ ಎದ್ರಿಂದ ಬರಿಬೇಕು? ಓಂಕಾರವನ್ನ ವೀಕ್ಷಕರೇ ನೀವು ವಿಶೇಷವಾಗಿ ಹಸುವಿನ ತುಪ್ಪ ಸಿಕ್ಕರೆ ಸರಿ, ಇಲ್ಲ ಅಂದ್ರೂ ಪರವಾಗಿಲ್ಲ.
ನೀವು ತುಪ್ಪದಿಂದ, ಆ ಮಾರ್ಕೆಟಲ್ಲಿ ಸಿಗುವಂತ ತುಪ್ಪ ಆಗಿರ್ಬೋದು, ಮನೆಯಲ್ಲೇ ನೀವು ಬೆಣ್ಣೆಯನ್ನ ಕಾಯಿಸಿ ತುಪ್ಪ ಮಾಡಿರ್ಬೋದು. ಒಂದೇ ಒಂದು ಎರಡು ಹನಿ ತುಪ್ಪ ಮತ್ತು ಕುಂಕುಮ, ದೇವರ ಮನೆಯಲ್ಲಿ ಕುಂಕುಮ ಸಿಗುತ್ತೆ, ಅದನ್ನೊಂದು ಸ್ವಲ್ಪ ಎತ್ಕೊಳ್ಳಿ. ಆ ಹಸುವಿನ ತುಪ್ಪ ಅಥವಾ ನಿಮ್ಮ ಮನೆಯಲ್ಲಿರುವಂತ ಯಾವ್ದಾದ್ರೂ ತುಪ್ಪ ಎತ್ಕೊಳ್ಳಿ. ಆ ತುಪ್ಪ ಮತ್ತು ಕುಂಕುಮವನ್ನ ನೀವು ಕೈ ಕೈಯಲ್ಲಿ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಕಲಸಿ, ಅಥವಾ ಯಾವ್ದಾದ್ರು ಹಿತ್ತಾಳೆ ತಟ್ಟೆ, ಬೆಳ್ಳಿ ತಟ್ಟೆಯಲ್ಲಿ ತುಪ್ಪ ಮತ್ತು ಕುಂಕುಮವನ್ನ ಹಾಕಿ ಪೇಸ್ಟ್ ಮಾಡಿ ನಿಮ್ಮ ಈ ಉಂಗುರು ಬೆರಳೇನಿದೆ ಅದರಿಂದ ಅರಳಿ ಮರದ ಎಲೆಯ ಮೇಲೆ ಓಂ ಅಂತ ಬರಿಬೇಕು. ಓಂ ಅಂತ ಬರೆದ್ಬಿಟ್ಟು ಅದನ್ನ ಅಮೃತ ಸಿದ್ಧಿ ಯೋಗದ ದಿನ ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಒಂದು ಬೆಳ್ಳಿ ತಟ್ಟೆ ಅಥವಾ ಹಿತ್ತಾಳಿ ತಟ್ಟೆಯಲ್ಲಿ ಹಾಕಿ ಇಟ್ಟುಬಿಡಬೇಕು. ಆ ಪೂರ್ತಿ ದಿವಸ ಅಮೃತ ಸಿದ್ಧಿ ಯೋಗದ ದಿನ ಪೂರ್ತಿ ದಿನ ಅದು ಅಲ್ಲಿ ಇದ್ದಿದ್ದೇ ಆದಲ್ಲಿ ಅದಕ್ಕೆ ವಿಶೇಷವಾದಂತ ಶಕ್ತಿ ಬರುತ್ತೆ, ಮಾತೆ ಮಹಾಲಕ್ಷ್ಮಿಯ ವಿಶೇಷ ಶಕ್ತಿ ಬರುತ್ತೆ. ಅದನ್ನ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿ ಇವತ್ತು ಅಮೃತ ಸಿದ್ಧಿ ಯೋಗ ಇದೆ, ಅರಳಿ ಮರದ ಎಲೆಯನ್ನ ತಂದಿದ್ದೀನಿ, ಅದನ್ನು ಶುದ್ಧವಾದ ನೀರಿನಿಂದ ತೊಳೆದಿದ್ದೀನಿ, ಅದರ ಮೇಲೆ ತುಪ್ಪ ಮತ್ತು ಕುಂಕುಮವನ್ನ ಹಾಕ್ಬಿಟ್ಟು ಓಂ ಅಂತ ಬರೆದಿದ್ದೀನಿ, ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡಿದ್ದೀನಿ. ಇದಕ್ಕೆ ವಿಶೇಷವಾದಂತಹ ಹಣ ಎಳೆಯುವಂತಹ ಮ್ಯಾಗ್ನೆಟ್ನಂತಾಗುವಂತಹ ಶಕ್ತಿ ಕೊಡಬೇಕು, ನನ್ನ ಸಾಲ ತೀರಬೇಕು, ನನಗೆ ದುಡಿದ ಹಣ ಕೈಯಲ್ಲಿ ನಿಲ್ಲಬೇಕು, ಹೀಗೆ ಆರ್ಥಿಕ ಅಭಿವೃದ್ಧಿ ಆಗ್ಬೇಕು ಅಂತ ಕೇಳ್ಕೊಂಡ್ಬಿಟ್ಟು ಅದನ್ನ ಅಲ್ಲೇ ಇಟ್ಬಿಟ್ಟು ನೆಕ್ಸ್ಟ್ ಡೇ ನೀವು ಮಾರ್ಚ್ ಹತ್ತೊಂಬತ್ತಕ್ಕೆ ಮಾಡಿದ್ರೆ ಇಪ್ಪತ್ತಕ್ಕೆ ಎತ್ಕೊಳ್ಳಿ, ಅಥವಾ ಮಾರ್ಚ್ ಇಪ್ಪತ್ತನೇ ತಾರೀಕಿಗೆ ಮಾಡಿದ್ರೆ ಇಪ್ಪತ್ತೊಂದನೇ ತಾರೀಕಿಗೆ ಎತ್ಕೊಳ್ಳಿ. ಅಮೃತ ಸಿದ್ಧಿಯ ದಿನ ಅದಲ್ಲಿರ್ಬೇಕು. ನೆಕ್ಸ್ಟ್ ಡೇ ಎತ್ಕೊಳ್ಳಿ. ಎತ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು, ನೆಕ್ಸ್ಟ್ ಡೇ ಅದನ್ನ ಸ್ನಾನ ಮಾಡಿದ ಮೇಲೆ ಅಂತಂದ್ರೆ ಆ ಎಲೆಯನ್ನ ಎತ್ಕೊಳ್ಳಿ. ಅರಳಿ ಮರದ ಎಲೆ ಇರುತ್ತೆ, ಅದರ ಮೇಲೆ ತುಪ್ಪ ಮತ್ತು ಕುಂಕುಮದಿಂದ ಓಂ ಬರ್ದಿರ್ತೀರ. ಅದನ್ನ ಎತ್ಕೊಂಡ್ಬಿಟ್ಟು ನಿಮ್ಮ ಜೇಬಲ್ಲಾದ್ರೂ ಇಟ್ಕೊಳ್ಳಿ, ಅಥವಾ ಪರ್ಸಲ್ಲಾದ್ರೂ ಇಟ್ಕೊಳ್ಳಿ, ಪ್ಯಾಕೆಟ್ ಅಲ್ಲಾದ್ರೂ ಇಟ್ಕೊಳ್ಳಿ, ಅಥವಾ ಲೇಡೀಸ್ ಆದ್ರೆ ನಿಮ್ಮ ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೊಳ್ಳಿ. ಇಲ್ಲ ನಾವು ಮನೆಯಲ್ಲಿ ಇರ್ತೀವಿ, ಕೆಲ್ಸಕ್ಕೆ ಹೋಗೋದಿಲ್ಲ, ಗೃಹಿಣಿಯರು ಅಂತಂದ್ರೆ ನೀವು ಹಣ ಇಡುವಂತ ಸ್ಥಳದಲ್ಲಿ ತಿಜೋರಿಯಲ್ಲಿ ಗುಪ್ತವಾಗಿ ಇಟ್ಟುಬಿಡಿ. ಅದನ್ನ ಎಷ್ಟು ದಿವಸ ಇಡಬೇಕು ಅಂತಂದ್ರೆ ಸರಿ ಸುಮಾರು ಆರು ತಿಂಗಳವರೆಗೂ ಇಟ್ಕೋಬಹುದು. ಆರು ತಿಂಗಳಾದ್ಮೇಲೆ ನೀವು ಅದನ್ನ ಮರದ ಕೆಳಗಡೆ ಹರಿಯುವ ನೀರಿನಲ್ಲಿ ಶುದ್ಧವಾದ ನೀರು ಅಥವಾ ಮರದ ಕೆಳಗಡೆ ವಿಸರ್ಜನೆ ಮಾಡ್ಬೋದು. ಅಮೃತ ಸಿದ್ಧಿ ಯೋಗ ಬರ್ತಾನೆ ಇರುತ್ತೆ ತಿಂಗಳು ತಿಂಗಳು ಅಥವಾ ಎರಡು ತಿಂಗಳಿಗೊಂದ್ಸಲ. ನಾನು ಅಮೃತ ಸಿದ್ಧಿ ಯೋಗ ಬಂದಾಗ ಮೊದಲೇ ವಾರಕ್ಕಿಂತ ಮುಂಚಿತವಾಗಿ ನಿಮಗೆ ಸೂಚನೆ ಕೊಟ್ಟಿರ್ತೀನಿ. ಮತ್ತೆ ಆವಾಗ ಈ ರೆಮಿಡಿ ಮಾಡಿ ಮತ್ತೆ ಒಂದು ಹೊಸ ಎಲೆಯನ್ನ ತಂದು ನೀವು ತಿಜೋರಿಯಲ್ಲಿ ಇಟ್ಕೋತೀರಂತೆ. ತಿಜೋರಿಯಲ್ಲಿ ಇಟ್ರೆ ಆ ಒಂದು ಅರಳಿ ಮರದ ಎಲೆಯ ಮೇಲೆ ತುಪ್ಪ ಮತ್ತು ಕುಂಕುಮದಿಂದ ಓಂ ಅಂತ ಬರೆದು ಇಟ್ಟಿರ್ತೀರಲ್ಲ, ಅದು ಹಣವನ್ನ ಎಳೆಯುತ್ತೆ. ಅದಕ್ಕೆ ಎಷ್ಟು ಶಕ್ತಿ ಬರುತ್ತೆ ಅಂದ್ರೆ ಹಣವನ್ನ ಎಳೆಯುವ ಮ್ಯಾಗ್ನೆಟ್ನಂತ ಆಗುತ್ತೆ, ಅದ್ಭುತ ಶಕ್ತಿ ಬರುತ್ತೆ. ಯಾವತ್ತಿಗೂ ನಿಮ್ಮ ತಿಜೋರಿ, ಬೀರು, ಲಾಕರ್ ಖಾಲಿ ಆಗೋದಿಲ್ಲ, ನಿಮ್ಮ ಪರ್ಸ್ ಖಾಲಿ ಆಗೋದಿಲ್ಲ, ಸದಾ ಹಣ ಇರುತ್ತೆ.
ನಿಮಗೆ ಅಟ್ಲೀಸ್ಟ್ ಮೊದಲು ಸುಮಾರು ಜನ ವೀಕ್ಷಕರು ಹೇಳ್ತಾ ಇದ್ರು, ಗುರುಗಳೇ ನೀವು ಹೇಳಿಕೊಟ್ಟಂತ ರೆಮಿಡಿಯನ್ನ ಮಾಡಿದ್ರೆ ಮುಂಚಿತವಾಗಿ ನನ್ನ ಕೈ ಪರ್ಸಲ್ಲಿ ನೂರು ರೂಪಾಯಿ ಕೂಡ ಇರ್ತಾ ಇರ್ಲಿಲ್ಲ, ಈಗ ಸಾವಿರ ಸಾವಿರ ಎರಡು ಸಾವಿರ ಐದು ಸಾವಿರ ಹಣ ಇರುತ್ತೆ, ಅಷ್ಟು ಪವರ್ಫುಲ್ ಆಗಿರುತ್ತೆ ನಿಮ್ಮ ರೆಮಿಡಿ ಅಂತ ಹೇಳ್ತಾ ಇದ್ರು. ನೋಡಿ, ಇದನ್ನು ಕೂಡ ಮಾಡ್ಕೊಂಡು ನೋಡಿ, ಬೇಕಾದ್ರೆ ಪರೀಕ್ಷೆ ಮಾಡಿ. ಯಾರು ಅಮೃತ ಸಿದ್ಧಿ ಯೋಗದ ದಿನ ಅರಳಿ ಮರದ ಎಲೆಯನ್ನ ತಂದು ತುಪ್ಪದಿಂದ ಕುಂಕುಮದಿಂದ ಅದನ್ನ ಓಂ ಅಂತ ಬರೀತಾರೋ ಅವರ ಕೈಯಲ್ಲಿ ಸದಾ ಲಕ್ಷ್ಮೀ ವಾಸ, ಸದಾ ಹಣ ಹರಿದು ಬರ್ತಾ ಇರುತ್ತೆ. ಮಾಡ್ಕೊಳ್ಳಿ, ನಿಮಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ನಾವು ನಮ್ಮ ತಂಡದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದೀವಿ ವೀಕ್ಷಕರೇ. ಗುರುಗಳು ಎಲ್ಲಿ ನೋಡೇ ಇಲ್ಲ ಸ್ಮಿತಾಸ್ ಕಿಚನ್ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನೂ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಹಿತವಾಗಿ ಶುಚಿಯಾಗಿ ರುಚಿಯಾಗಿ ಅಡುಗೆ ಮಾಡ್ತಾರೆ. ಆದ್ರೆ ವಿಶೇಷತೆ ಏನಪ್ಪಾ ಅಂತಂದ್ರೆ ಸಾಂಪ್ರದಾಯಿಕ ಅಡುಗೆಗಳು, ಹಳೆ ಅಡುಗೆಗಳು, ಹೊಸ ಅಡುಗೆಗಳು ಎಲ್ಲ ಮಾಡ್ತಾರೆ. ನೀವು ಅದನ್ನ ನೋಡಿ ರೆಸಿಪಿ ಟ್ರೈ ಮಾಡಿ. ಇವತ್ತು ಸಾಯಂಕಾಲ ಕೂಡ ಒಂದು ವಿಶೇಷವಾದಂತಹ ಸಾಂಪ್ರದಾಯಿಕ ನಮ್ಮ ಅಜ್ಜಿಯ ಕಾಲದ ಅಡಿಗೆ ತೊಂಡೆಕಾಯಿ ಗ್ರೇವಿಯನ್ನ ಅವರು ಇವತ್ತು ಅಪ್ಲೋಡ್ ಮಾಡಿದ್ದಾರೆ. ಈ ವಿಡಿಯೋವನ್ನು ನೋಡಿ ಹರಸಿ ಹರಸಿ ಪ್ರೋತ್ಸಾಹಿಸಿ ಆ ತಂಡವನ್ನ. ಹಾಗೆ ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ನೋಡಿ ವೀಕ್ಷಕರೇ, ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ. ಹೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ. ಅಲ್ಲದೆ ವೀಕ್ಷಕರೇ, ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನೀವು ಖರ್ಚು ಮಾಡಬೇಡಿ, ಯಾರಿಗೂ ದುಡ್ಡು ಕೊಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ ಮಂಜಿನಂತೆ ಹೊಡೆದುಳಿಸಬಹುದು ನಮ್ಮ ರೆಮಿಡಿಯಿಂದ. ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ. ಮತ್ತೆ ನಾಳೆ ಸಂಜೆ ಇಂಥ ಅದ್ಭುತ ರೆಮಿಡಿಗಳನ್ನ ಹೊತ್ತು ತರ್ತಿರ್ತೀನಿ ನಿಮ್ಮ ನೆಚ್ಚಿನ ಒಂದು ವಿಶೇಷ ದಾರಿದೀಪ ಕಾರ್ಯಕ್ರಮದಲ್ಲಿ ಜೀತ್ ಮೀಡಿಯಾದಲ್ಲಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ live ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೋಬೇಡಿ, ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ ವೀಕ್ಷಕರೇ.